ಮೆಕ್ಕೆಜೋಳ ಅಥವಾ ಕಾರ್ನ್, ಇದು ಸ್ವೀಟ್ ಕಾರ್ನ್ ಅಲ್ಲ, ಜವಾರಿ ಅಂತ ಹೇಳ್ತಾರೆ. ಇದನ್ನು ನಾವು ಸಣ್ಣ ಉರಿಗೆ, ಸಣ್ಣ ಒಲೆಗೆ ಸಣ್ಣ ಉರಿ ಇಟ್ಕೊಂಡು ಸುಡ್ತಾ ಹೋಗಬೇಕು. ತುಂಬ ಟೈಮ್ ಹಿಡಿಯುತ್ತೆ ಸ್ವಲ್ಪ. ಆ್ಯಕ್ಚುಲಿ ಇಡ್ಲಿಯಲ್ಲಿ ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅದೆಲ್ಲ ಅವೈಲೇಬಲ್ ಇರಲ್ಲ. ಸೊ ಹೀಗಾಗಿ ನಾವು ಇದಕ್ಕೆ ಈ ಥರ ಚಿಕ್ಕ ಚಿಕ್ಕ ಉರಿ ಇರಬೇಕು. ಆಗ ಒಳಗಡೆ ಎಲ್ಲ ಚೆನ್ನಾಗಿ ಚಟ್ ಚಟ್ ಅಂತ ಸೌಂಡ್ ಬರುತ್ತೆ, ಒಳಗೆಲ್ಲ ಬೆಂದಿರುತ್ತೆ. ಇಲ್ಲಾಂದರೆ ಮೇಲೆ ಮಾತ್ರ ಕಪ್ಪಾಗ್ತಾ ಹೋಗುತ್ತೆ, ಒಳಗಡೆ ಎಲ್ಲ ಹಾಗೇ ಇರುತ್ತೆ. ಈ ಥರ ಚೆನ್ನಾಗಿ ಎಲ್ಲ ಕಡೆ ತಿರ್ಸ್ತಾ ತಿರ್ಸ್ತಾ ಹಿಂದೆ ಮುಂದೆ ಎಲ್ಲ ಸುಟ್ಕೊಂಡ್ಬಿಟ್ಟು ಇದಕ್ಕೆ ತುಪ್ಪ, ಉಪ್ಪು, ಖಾರ, ಈ ಥರ ನಿಂಬೆಹಣ್ಣು, ಕೆಲವು ಸರಿ ಸಾಸನ್ನು ಹಚ್ಕೋಬೋದು, ಚಾಟ್ ಮಸಾಲ, ನಿಮ್ಮ ನಿಮ್ಮ ಟೇಸ್ಟಿಗೆ ತಕ್ಕ ಥರ ಯಾವುದಾದ್ರೂ ಹಚ್ಕೊಂಡು ಬಿಸಿ ಬಿಸಿ ಆದಂಥ ಟೇಸ್ಟಿ ಟೇಸ್ಟಿ ಆದಂಥ ಜೋಳ, ಮೆಕ್ಕೆಜೋಳ ಅಂತ ಕರಿತೀವಿ, ಕಾರ್ನ್ ರೆಡಿ ಟು ಈಟ್.